ಹೇಳಿ ಅಮ್ಮ.
ನನ್ನ ಹೆಸರು ಚೆನ್ನಮ್ಮ ಕಲ್ಶೆಟ್ಟಿ, ಕೋಡ್ಲಾ, ಸೇಡಂ ತಾಲೂಕ. ಆ, ನಾನು ಥರ್ಟಿ ಇಯರ್ಸ್ ಇದ್ದಾಗ ನನಗೆ ಚಸ್ಮಾ ಬಂದಿದ್ದು. ನಾನು ಚಸ್ಮಾ ತೊಗೊಂಡಿದ್ದೆ. ಆದ್ರೆ ಪರಿ ಬಂದದ ಅಂತ ಹೇಳಿದ್ರು. ಸೋಲಾಪುರಕ್ಕೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡೆ. ಇನ್ನೊಂದನ್ನು ಇದನ್ನು ಕಣ್ಣನ್ನು ಒಂದು ಮಂತ್ ಬಿಟ್ಟು ಮಾಡಿಸ್ಕೊ ಅಂತ ಹೇಳಿದ್ರು. ನಾ ಹ್ಞೂ ಅಂದೆ, ಆದ್ರೆ ನಾ ಮಾಡಿಸೋಲಿಲ್ಲ. ಎರಡು ವರ್ಷ ಆಯಿತು. ಈಗ ಗುಲ್ಬರ್ಗದಾಗ ನನಗೆ ಸಿದ್ದೇಶ್ವರ ದವಾಖಾನೆ ಚಲೋ ಅದ ಅಂತೇಳಿ ಗೊತ್ತಾಯಿತು. ನಾನು ಇಲ್ಲಿ ಬಂದೆ. ಚೆಕಪ್ ಮಾಡಿದ್ರು. ಸಡನ್ಲಿ ಒಂದೇ ದಿನದಾಗೆ ನಿನ್ಗೆ ಇವತ್ತಾದ್ರೆ ಇವತ್ತೇ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರು. ಒಂದೊಂದು ಕಡೆ ಎಂಟೆಂಟು ದಿವ್ಸ ನನಗೆ ಟೈಮ್ ಕೊಡ್ತಾರೆ, ಹದಿನೈದು ದಿವ್ಸ ಟೈಮ್ ಕೊಡ್ತಾರೆ. ಇಲ್ಲಿಲ್ಲ, ಎಲ್ಲ ಎಲ್ಲ ಒಂದೇ ದಿನದಾಗೆ ಎಲ್ಲ ಕಂಪ್ಲೀಟ್. ಇಲ್ಲೇ ಚೆಕಪ್, ಎಲ್ಲ ಇಲ್ಲೇ ಚೆಕಪ್. ಅಷ್ಟು ಹೊರಗಡೆ ಹೋಗೋದೇ ಇಲ್ಲ. ಆಮೇಲೆ ನನ್ನ ಜೊತೆ ಯಾರೂ ಬಂದಿಲ್ರಿ ಅಂದ್ರೆ ನನಗೆ ಒಯ್ದು ಕಾಟಿಗೆ ಕುಂದ್ರಸೋದು, ರೂಮ್ ಕೊಟ್ಟರು ನನಗೆ ಕಾ ಮಂಚಕ್ಕೆ ಒಯ್ದು ಕುಂದ್ರಸೋದು, ನನಗೆ ಟಿಫಿನ್ ತಂದು ಕೊಡೋದು, ನೀರು ತಂದು ಕೊಡೋದು, ಔಷಧ ಡ್ರಾಪ್ಸ್, ಕಣ್ಣಾಗ ಡ್ರಾಪ್ಸ್ ಹಾಕೋದು. ನನ್ನ ಮಗಳು ಬರತನ ನನಗೆಲ್ಲ ಸೇವೆ ಅವರು ಮಾಡಿದ್ರು. ಅವ್ರಿಗೆ ನಾನು ಚಿರಋಣಿಯಾಗಿದ್ದೀನಿ. ಭಾಳ ಒಳ್ಳೆ ಡಾಕ್ಟ್ರು, ಒಳ್ಳೆ ಸಿಸ್ಟ್ರು, ಒಳ್ಳೆ ಹೆಲ್ಪರು. ಇನ್ನು ಮ್ಯಾಲೆ ಸೋಲಾಪುರ್ ಹೋಗೋದು ಬ್ಯಾಡೇ ಬೇಡ, ಎಲ್ಲಾನು ಗುಲ್ಬರ್ಗಕ್ಕೆ ಇಂಥ ದವಾಖಾನಿನೇ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ.